ॐ शक्ति परासक्ति ॐ शक्ति आदिपरासक्ति ॐ शक्ति मरुररसि ॐ शक्तिये ॐ विनायक ॐ ॐ कामाक्षिये ॐ शक्तिे ॐ बङ्गार कामाक्षिये ಓಂ ಶಕ್ತಿ ಗುರುವಡಿ ಸರಣಂ ತಿರುವಂ ಮೇಲ್ಮರ್ವತ್ತೋರ್ ಸ್ವಯಂಭು ಆದಿಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ನಲುಮೆಯ ಅನುಗ್ರಹಿಸುವ ನವರಾತ್ರಿ ಮಹೋತ್ಸವ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಅಕ್ಟೋಬರ್ ಎರಡರವರೆಗೆ ಎಲ್ಲರೂ ತಾಯಿ ಆದಿಪರಾಶಕ್ತಿ ನೆಲೆಸಿರುವಂತಹ ಗರ್ಭಗುಡಿಯೊಳಗೆ ಹೋಗಿ ನಮ್ಮ ಗಂಡಾಂತರಗಳನ್ನು ಕಳೆಯುವ ಅಖಂಡ ಜ್ಯೋತಿಗೆ ನಮ್ಮ ಕೈಗಳಿಂದಲೇ ಎಣ್ಣೆಯನ್ನು ಹಾಕಿ ನಮಸ್ಕರಿಸಬಹುದು ನಮ್ಮ ಲಕ್ಷ್ಯಗಳು ನೆರವೇರಲು ನಮ್ಮ ಹೆಸರು ನಕ್ಷತ್ರವನ್ನು ನೋಂದಾಯಿಸಿ ಲಕ್ಷಾರ್ಚನೆಯಲ್ಲಿ ಪಾಲ್ಗೊಳ್ಳಬಹುದು ನವರಾತ್ರಿ ಮಹೋತ್ಸವದಲ್ಲಿ ದಿನಕ್ಕೊಂದು ಕಾಪು ವಿಶೇಷ ಅಲಂಕಾರದಲ್ಲಿ ತಾಯಿ ಆದಿಪರಾಶಕ್ತಿ ದರ್ಶನವನ್ನು ಪಡೆದು ಅಮ್ಮನ ಕರುಣೆಗೆ ಪಾತ್ರರಾಗೋಣ ಡಬ್ಲ್ಯೂ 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 ಡಾಟ್ ಓಂ ಶಕ್ತಿ ಅಮ್ಮ ಡಾಟ್ ಒ ಆರ್ ಜಿ ಎನ್ನುವ ವೆಬ್ಸೈಟ್ ಮೂಲಕ ವಿಶೇಷ ಫಲಗಳನ್ನು ಅನುಗ್ರಹಿಸುವ ಕಾಪು ಅಲಂಕಾರಕ್ಕೆ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಿ ಲಕ್ಷಾರ್ಚನೆಗೆ ನೋಂದಾಯಿಸಿಕೊಳ್ಳಲು ಹತ್ತಿರದಲ್ಲಿರುವ ವಾರಾಪೂಜಾ ಮಂಡಳಿಯನ್ನು ಸಂಪರ್ಕಿಸಿ ಭಕ್ತರ ಬಾಳಲ್ಲಿ ನಲುಮೆಯ ತರುವ ಮಹೋತ್ಸವ ಮರುವೂರ ನವರಾತ್ರಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಓಂ ಶಕ್ತಿ ಓಂ ಶಕ್ತಿ ಮಣ್ಣಿನಲ್ಲಿ ಇರುವಂತಹ ಕಬ್ಬಿಣದ ಧಾತುವು ಆಯಸ್ಕಾಂತದಿಂದ ಸ್ವಲ್ಪ ಆಕರ್ಷಿತಗೊಂಡು ಉಳಿದಿದ್ದು ಬಿದ್ದು ಬಿಡುವುದು ಅದರ ಹಾಗೆ ಇಲ್ಲಿ ಬರುವವರು ಎಲ್ಲರೂ ಅಮ್ಮನ ಅನುಗ್ರಹವನ್ನು ಪಡೆಯಲು ಆಗುವುದಿಲ್ಲ ನಿಜವಾದ ಭಕ್ತಿ ಇರುವವರು ಮಾತ್ರವೇ ಅಮ್ಮನವರ ಅನುಗ್ರಹವನ್ನು ಪಡೆಯಲು ಸಾಧ್ಯ ಇದು ಅಮ್ಮನವರ ದೈವವಾಣಿ ശക്തി മനവേ മേൽ മറൂരം മനേ മനവി